ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಕೇವಲ ಮಾಧ್ಯಮ ಸೃಷ್ಟಿ. ಯಾರೋ ಹೋಗುವವರಿಗೆ ಪ್ರಶ್ನೆ ಕೇಳಿದರೆ, ಅದಕ್ಕೆ ಪ್ರತಿಕ್ರಿಯೆ ನೀಡಿದರೆ ಅದು ನವೆಂಬರ್ ಕ್ರಾಂತಿ ಆಗಲ್ಲ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಸಚಿವ ಸಂಪುಟ ಬದಲಾವಣೆ ಸಿಎಂ ನಿರ್ಧಾರ. ಪಕ್ಷ ಹಾಗೂ ಸಿಎಂ ಯಾವಾಗ ತೀರ್ಮಾನ ಮಾಡುತ್ತಾರೋ ಆಗ ಸಂಪುಟ ಬದಲಾವಣೆ ಆಗುತ್ತೆ. ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲ. ಪ್ರತಿ ತಿಂಗಳಿಗೊಮ್ಮೆ ಸಿಎಂ ಮನೆಯಲ್ಲಿ ಔತಣಕೂಟ ಇರುತ್ತದೆ. ಇದಕ್ಕೂ ಸಂಪುಟಕ್ಕೂ ಏನೂ ಸಂಬಂಧ ಇಲ್ಲ ಎಂದು ತಳ್ಳಿಹಾಕಿದರು.
ನೋಡಿ, ಇದೆಲ್ಲ ಕೇವಲ ಮಾಧ್ಯಮದ ಸೃಷ್ಟಿ ಇದು. ನಾವು ಯಾಕೆ ಇದು ಯಾಕೆ ಮಾಧ್ಯಮ ಸೃಷ್ಟಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಯಾರೋ ಪಾಪ ಮಿನಿಸ್ಟ್ರು, MLA ಹೋಗುವಾಗ ಏನು ಮಾಡ್ತೀರಿ? ಮೈಕ್ ಹಿಡಿದು ನವಂಬರಲ್ಲಿ ಹಿಂಗೆ ಆಗ್ತದಂತೆ ಇವರು ಹೇಳಿದ್ದಾರೆ, ನೀವೇನು ಹೇಳ್ತೀರಿ ಅಂತ ಕೇಳ್ತೀರಿ. ಅವ್ರು ಏನೋ ಒಂದು ರಿಯಾಕ್ಟ್ ಮಾಡ್ತಾರೆ, ಅದೇ ಒಂದು ಸುದ್ದಿ ಆಗ್ತಾ ಇದೆ. ನಾನು ಅದಕ್ಕೆ ಯಾವಾಗಲೂ ಇದೇ ಪ್ರಶ್ನೆ ಕೇಳ್ತೇನೆ, ಯಾವಾಗ ಈ ಸುದ್ದಿ ನೀವು ಮಾಡಬೇಕು ಅಂದರೆ, ನಾನು ನೋಡಿ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆದು ಇವತ್ತು ತೊಗರಿ ಬೆಳೆಗಾರರಿಗೆ ನಮ್ಮ ಸರ್ಕಾರ ದೊಡ್ಡ ಕೊಡುಗೆ ಕೊಟ್ಟಿದೆ ಅಂತ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳ್ತಾ ಇದ್ದೀನಿ. ಆ ರೀತಿ ಯಾವುದೋ ಮಿನಿಸ್ಟ್ರು ಅಥವಾ ಯಾವುದೋ MLA press conference ಕರೆದು ನವಂಬರ್ ಕ್ರಾಂತಿ ಆಗ್ತಾ ಇದೆ ಅಂತ ಹೇಳಿದಾರಾ? ಹೇಳಿಲ್ಲ. ಅದೆಲ್ಲ ಏನಾಗಿದೆ ಅಂದರೆ ಎಲ್ಲೋ ಹೋಗ್ತಾ ಇರ್ತಾರೆ ಅವರು, ಏನೋ ಮಾತಾಡ್ತಾ ಇರ್ತಾರೆ, ನೀವು ಹಿಂಗಾಗಿದೆ, ಇವ್ರು ಹಿಂಗೆ ಹೇಳಿದಾರೆ ಅಂತ ಅವ್ರೇನೋ ರಿಯಾಕ್ಟ್ ಮಾಡ್ತಾರೆ. ನೀವು ಒಬ್ಬರ ಹೆಸರು ಹೇಳಿ ಒಬ್ಬರ ಕೈಲಿ ಬಾಯಿಲೆ ಏನೋ ನುಡಿಸಿ ಇದೇ ಒಂದು ನ್ಯೂಸ್ ಮಾಡ್ತಾ ಇದ್ದೀರಿ ಅಷ್ಟೇ. ಅದು ಬಿಟ್ಟರೆ ಏನೂ ಕ್ರಾಂತಿ ಇಲ್ಲ, ಏನೂ ಇಲ್ಲ.
ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಸರ್ ಈ ಸಲ?
ನೋಡಿ, ಸಚಿವ ಸಂಪುಟ ಪುನರ್ರಚನೆ ಇದು ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ನಮ್ಮ ಪಕ್ಷದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಹೈಕಮಾಂಡ್ ಜೊತೆ ಸಮಾಲೋಚನೆ ಮಾಡಿ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ. ಇದಕ್ಕೆ ಯಾರು ಮಂತ್ರಿಗಳಿಗಾಗಲಿ ಅಥವಾ MLAಗಳಿಗಾಗಿ ಏನು ಕನ್ಸಲ್ಟು ಮಾಡಲ್ಲ. ಅದು ಅವರಿಗೆ ಅದು ಯಾವಾಗ ಆಗ್ತದೆ ಏನೋ ಗೊತ್ತೂ ಇರಲ್ಲ. ಅದು ಪಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ. ಅದು ಯಾವಾಗ ಮಾಡ್ತಾರೆ ಅವರು ವಿವೇಚನೆ ಬಿಟ್ಟಿದ್ದು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.